ಹಾಗೆ ರಮೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ ಮೇಡಮ್.
ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಕಿತ್ತೂರು ವಿಧಾನಸಭಾ ಕ್ಷೇತ್ರ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಕಿತ್ತೂರು ವಿಧಾನಸಭಾ ಮತಕ್ಷೇತ್ರ.
ಚಿತ್ತೂರು,
ಹಾಂ.
Right, okay. ಉತ್ತರ ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹಾಂ, Uttara Kannada Lok Sabha ಕ್ಷೇತ್ರ ಮೇಡಮ್ ನಮ್ದು ರೀ.
ಹೌದಾ, ಓಕೆ. ಚಿತ್ತೂರು ಅಂದರೆ ಕೆಲವು ಸಲ ಆಂಧ್ರ ಆ ಕಡೆ ಅಂತ ಅನ್ಕೊಂಬಿಟ್ಟೆ.
ಹಾಂ, ಚೆನ್ನಮ್ಮನ ಕಿತ್ತೂರು ಮೇಡಮ್, ಚೆನ್ನಮ್ಮನ ಕಿತ್ತೂರು ವಿಧಾನಸಭಾ ಮತಕ್ಷೇತ್ರ.
ರೈಟ್, ಫೈನ್, ಓಕೆ, ಡನ್. ಹೇಳಿ, ಯಾರಿಗೆ ನಿಮ್ಮ ಬೆಂಬಲ?
Vishweshwar Hegde Kageri ಅವರು ಮೇಡಮ್.
ಯಾಕೆ
ಅವ್ರು 6 ಬಾರಿ ಶಾಸಕರಾಗಿ ಕೆಲಸ ಮಾಡಿದಾರೆ, ಅಭಿವೃದ್ಧಿ ಮಾಡ್ತಾರ ಮತ್ತು ನರೇಂದ್ರ ಮೋದಿ ಅವರ ದೇಶದ ಸಂಬಂಧ ಬಿಜೆಪಿ ಮಾಡಿದ್ರು ಮೇಡಮ್.
ವಿಶ್ವಾಸ ಇದೆ ನಿಮಗೆ?
100% madam.
Okay, thank you ಕರೆ ಮಾಡಿದ್ದಕ್ಕಾಗಿ ಸುರೇಶ್ ಅವರೇ. ರವಿದಾಸ್ ಅವರೇ, ಯಾರು ಗೆಲ್ಬೋದು ಅನ್ಸುತ್ತೆ ಉತ್ತರ ಕನ್ನಡದಲ್ಲಿ?
ಹಲೋ, ಹಾಂ ಹೇಳಿ. ಉತ್ತರ ಕನ್ನಡದಲ್ಲಿ ಕಾಗೇರಿ ಅವರು ಮೇಡಮ್.
ಹೇಗೆ, ಯಾಕೆ
ಅವ್ರ ಮೋದಿ ಪರ ಅಭಿವೃದ್ಧಿ ಕಾರ್ಯಕ್ರಮದ ಮಾಡಿದ್ದಾರೆ ಅದ್ರ ಸಲ.
ಹಾಗಂತೀರಿ?
ಹಾಂ
ದೇಶಕ್ಕೆ ಪ್ರಧಾನಿಯಾಗಿ ಯಾರು ಬೇಕು, ಯಾರಿದ್ರೆ ಸೂಕ್ತ,
ಹಾಂ. ಬಿಜೆಪಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಬೇಕು ಮೇಡಮ್.
ಯಾವ ಕಾರಣಕ್ಕೆ?
ಅಭಿವೃದ್ಧಿ ಪರ ಮತ್ತು ನಮ್ಮ ಧರ್ಮಕ್ಕೋಸ್ಕರ.
Right sir, right, thank you ಕರೆ ಮಾಡಿದ್ದಕ್ಕಾಗಿ. ರವಿದಾಸ್ ಅವರು ಕರೆ ಮಾಡಿದ್ರು, ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
Yes madam.
ಮತ್ತೊಬ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಮಂಜುನಾಥ್ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಯಲ್ಲಾಪುರದಿಂದ ಕರೆ ಮಾಡ್ತಿದ್ದೇನೆ.
ಯಲ್ಲಾಪುರ, ರೈಟ್. ಉತ್ತರ ಕನ್ನಡದಲ್ಲಿ ಯಾರು ಗೆಲ್ಬಹುದು ಅಂತ ಅನ್ಸುತ್ತೆ?
ಕಾಂಗ್ರೆಸ್ ಗೆಲ್ಬೋದು ಮೇಡಮ್.
ಕಾಂಗ್ರೆಸ್. ಯಾವ ಕಾರಣಕ್ಕೆ
ಕಾಂಗ್ರೆಸ್ ಇಲ್ಲಿ ಮೊದಲಿಂದನೂ ಕೆಲಸ ಇದೆ ಮೇಡಮ್. ಹಲೋ, ಕಾಂಗ್ರೆಸ್ ಪಕ್ಷದ ಇಲ್ಲಿ ಮೊದಲಿಂದನೂ ಕೆಲಸ ಮಾಡ್ತಾ ಇದೆ.
ಹೇಳಿ? ಹ್ಮ್ ಹ್ಮ್
ಈ ಹಿಂದೆ ನಮ್ಮ ಶಾಸಕರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಬಹು ಇದರಲ್ಲಿ ಕೆಲಸ ಆಗಿದೆ.
ಓಕೆ.
ಹಾಗಾಗಿ ಕಾಂಗ್ರೆಸ್ಸೇ ಗೆಲ್ಬೋದು ಮೇಡಮ್ ಈ ತಗೊಂಡ್ರೆ.
ಗ್ಯಾರಂಟಿಗಳು ಅಂಜಲಿ ಅವರಿಗೆ ಕೈ ಹಿಡಿಬೋದು ಅಂತ ಅನ್ಸುತ್ತಾ?
ಹೌದು ಹೌದು ಮೇಡಮ್.
ಓಕೆ. ಅಲ್ಲಿ ನಿಮ್ಮ ಸುತ್ತಮುತ್ತ ಜನಸಾಮಾನ್ಯರ ಅಭಿಪ್ರಾಯ ಹೇಗಿದೆ?
ಕಾಂಗ್ರೆಸ್ ಬಗ್ಗೆ ಒಲವಿದೆ ಮೇಡಮ್ ಈ ಕಡೆ.
ಓಕೆ. ದೇಶಕ್ಕೆ ಪ್ರಧಾನಿಯಾಗಿ ಯಾರಿದ್ರೆ ಸೂಕ್ತ?
ಕಾಂಗ್ರೆಸ್ ಇದರಲ್ಲೇ ಪ್ರಧಾನಿ ಆಗಬೇಕು ಅಂತ ನಮ್ಮ ಆಸೆ ಇದೆ ಮೇಡಮ್.
ಓಕೆ, ಯಾರೇ ಅಭ್ಯರ್ಥಿ ಆಗಿದ್ರು ಕೂಡ ಕಾಂಗ್ರೆಸ್ನವರು ಪ್ರಧಾನಮಂತ್ರಿ ಆಗಿದ್ರೆ ಉತ್ತಮ ಅಂತ.
ಹೌದು ಮೇಡಮ್. ಹೌದು ಹೌದು ಮೇಡಮ್.
ಓಕೆ, ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದ್ದಾವ?
ತಲುಪ್ತಾ ಇದೆ ಮೇಡಮ್.
ಈಗ anjali nimbalkar ಅವರು ಸಂಸದರಾಗಿ ಆಯ್ಕೆ ಆದ ಮೇಲೆ ಕ್ಷೇತ್ರಕ್ಕೆ ಅನುದಾನ ತರೋದು ಬರೋದು, ಕ್ಷೇತ್ರದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ನಿಗಾ ವಹಿಸ್ತಾರೆ, ವಿಶ್ವಾಸ ಇದೆಯಾ ನಿಮಗೆ?
ಹೌದು ಮೇಡಮ್, ಹೌದು.
ರೈಟ್ ಸರ್, thank you ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.